ಬಿಟಿವಿ ತಟ್ಟಿದ್ರೆ ಮುಗೀತು, ಮನೆಗೆ ಹೋಗ್ತಾ ಇರೋದೆ. ಬಿಟಿವಿ ಸ್ಫೋಟಿಸಿದ ಯಾವ ಸ್ಟೋರಿಯೂ ಕೂಡ ಇದುವರೆಗೂ ಫೇಲ್ ಆಗ್ಲೇ ಇಲ್ಲ. ಬಿಟಿವಿ ಬೇಟೆಯಾಡಿದ ಯಾವ ಭ್ರಷ್ಟನೂ ಕೂಡ ಇದುವರೆಗೂ ಉಳಿದಿಲ್ಲ. ಬಿಟಿವಿಯ ಮತ್ತೊಂದು ಬೇಟೆಗೆ ಮತ್ತೊಂದು ಬಲಿಯಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಬೋರಿಂಗ್ ಕ್ಲಬ್ ಉಳಿಸಿದ ಬಿಟಿವಿ, ದೊಡ್ಡ ದೊಡ್ಡ ಜನರ ದೊಡ್ಡ ಕ್ಲಬ್ ಅನ್ನ ಬಿಟಿವಿ ಉಳಿಸಿದೆ. ಅಷ್ಟಕ್ಕೂ ಬೋರಿಂಗ್ ಕ್ಲಬ್ ಅಲ್ಲಿ ಆಗಿದ್ದೇನು, ಈಗ ಆಗಿದ್ದೇನು? ಇದು ಬಿಟಿವಿಯ ಸೂಪರ್ ಇಂಪ್ಯಾಕ್ಟ್ ಸ್ಟೋರಿ, ನೀವು ಕೇಳಲೇಬೇಕು. ಹಿಂದೆ ಏನಾಗಿತ್ತು, ನಿರಂತರವಾಗಿ ನಾವು ಯಾವ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ ಅಂದ್ರೆ ಬೋರಿಂಗ್ ಕ್ಲಬ್ ಬಗ್ಗೆ ಸಂಬಂಧಪಟ್ಟಂತ ಯಾವ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ ನಿರಂತರವಾಗಿ, ನಂತರ ಈಗ ಇಂಪ್ಯಾಕ್ಟ್ ಯಾವ ರೀತಿ ಆಯ್ತು, ಏನಾಯ್ತು, ಎಲ್ಲವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಡಿಸಿರುವಂತ ಕೆಲಸಗಳನ್ನ ನಾವು.